ಅತ್ತೆ, ಇವಾಗ ಒಂದ್ ಸ್ವಲ್ಪ ಆರಾಮ್ ಅನ್ಸ್ತಾ ಇದೆಯಾ ನಿಮ್ಗೆ?
ಹ್ಞೂ ಕಣವ, ಆರಾಮ್ ಅನ್ನಿಸ್ತೈತೆ. ಸಿಕ್ಕಾಬಟ್ಟೆ ತಲೆನೋವದು ಸನ.
ಅತ್ತೆ, ನಾನಿಲ್ಲ ಅಂದಿದ್ರೆ ನಿಮ್ಗೆ ಯಾರತ್ತೆ ಹಿಂಗ್ ತಲೆ ಹೊತ್ಕೊಡ್ತಾ ಇದ್ರು?
ಹ್ಞೂ. ನೀನು ಇಲ್ಲ ಅಂದ್ರೆ ನಂಗೆ ತಲೆನೋವೇ ಬರ್ತಿರ್ಲಿಲ್ಲ ಕಣೆ.
ಹಾ.
ಸ್ವಲ್ಪ ನೀರು ಕೊಡಮ್ಮ ಕುಡಿಯೋಕೆ.
ತಗೊಳ್ಳಿ ಅತ್ತೆ.
ತುಂಬ ತಲೆನೋವ್ತೈತೆ, ಸ್ವಲ್ಪ ಕಾಫಿ ಮಾಡ್ಕೊಂಬರಕಮ್ಮ ಹೋಗಿ.
ಇದೇನತ್ತೆ, ಇವಾಗ ತಾನೇ ಫಂಕ್ಷನ್ ಇಂದ ಬಂದಿದೀವಿ, ಒಂದ್ರ ಮೇಲೆ ಒಂದ್ ಒಂದ್ರ ಮೇಲೆ ಒಂದ್ ಕೆಲಸ ಹೇಳ್ತಾನೆ ಇದ್ದೀರಾ. ಒಂದ್ ಅರ್ಧ ಗಂಟೆ ಇರಿ, ಆಮೇಲೆ ಮಾಡ್ಕೊಡ್ತೀನಿ. ಇವಾಗ ನನ್ನ ಕೈಲಿ ಆಗಲ್ಲ.
ಸನ, ನಂಗೆ ಅರ್ಧ ಗಂಟೆ ಎಲ್ಲ ಇರೋಕ್ಕಾಗಲ್ಲ ಸನ. ನನಗೆ ಇವಾಗಲೇ ಬೇಕು ಕಾಫಿ, ನಾನು ಇವಾಗಲೇ ಕುಡಿಬೇಕು. ನಾನು ಹೋಗಿ ಫಸ್ಟ್ ಕಾಫಿ ಮಾಡ್ಕೊಂಬ.
ಇವಾಗ್ಲೇ ಆಗಲ್ಲ ಅತ್ತೆ, ಇವಾಗ್ಲೇ ಬೇಕು ಅಂದ್ರೆ ನೀವೇ ಮಾಡ್ಕೊಂಡ್ ಕುಡೀರಿ.
ಹಾಂ, ನನಗೆ ಎದುತ್ರ ಕೊಡ್ತೀಯಾ? ಹಾಂ, ನೀನು ಅರ್ಧ ಗಂಟೆ ಬಿಟ್ಕೊಂಡು ಮಾಡ್ಕೊಂಬಂದ್ರೆ ಅವಾಗಲೇ ಕುಡಿಬೇಕಾ ನಾನು? ನನಗೆ ಇವಾಗಲೇ ಬೇಕು ಕಾಫಿ. ಎಷ್ಟು ಮಾತಾಡ್ತೀಯ ನೋಡು, ತಿರ್ಕೊಂಡು ತಿರ್ಕೊಂಡು ನೀನು. ಹಾಂ, ಇದೆಲ್ಲ ನಿನ್ಗೆ ಹೇಳ್ಕೊಟ್ಟಿದ್ದಾರೆ ನಿನಗೆ. ಇಷ್ಟು ನಾನು ತಿರ್ಕೊಂಡು ಮಾತಾಡಬೇಡ, ಹೋಗ್ತಾ ನಿಮ್ಮ ಅಮ್ಮನ ಮನೆಗೆ ಹೋಗು.
ಸರಿ ಆಯ್ತು ಬಿಡಿ, ಹೋಗ್ತೀನಿ. ಅಮ್ಮ, ಇದೇನಮ್ಮ ಅದಕ್ಕೆ ನಾ ತವ್ರ ಮನೆಗೆ ಹೋಗು ಅಂತ ಹೇಳ್ಬಿಟ್ಟೆ.
ಹ್ಞೂ, ಮತ್ತೆ ನನಗೆ ತಿರುಗಿಸಿ ತಿರುಗಿಸಿ ಮಾತಾಡ್ತಾಳಲ್ಲ.
ಓ, ಹಂಗಾರೆ ನಾಳೆಯಿಂದ ಬೆಳಗ್ಗೆ 5 ಗಂಟೆಗೆ ಎದ್ದು ನನಗೆ ಕಾಲೇಜ್ಗೆ ಲಂಚ್ ಬಾಕ್ಸು, ಅಣ್ಣಂಗೆ ಆಫೀಸ್ಗೆ ಲಂಚ್ ಬಾಕ್ಸು, ಮತ್ತು ಮನೆ ಕೆಲಸ, ಕಸ ಗುಡ್ಸೋದು, ನೆಲ ಒರೆಸೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು ಎಲ್ಲ ನೀನೇ ಮಾಡ್ತೀಯ ಹಂಗಾದ್ರೆ? ಸರಿ ಸರಿಮ್ಮ.
ಹಾ, ನಾನೇಕೆ ಇದನ್ನೆಲ್ಲ ಮಾಡಕ್ ಹೋಗೋಣ?
ಆ ಮತ್ತೆ ಅದಕ್ಕೆ ನಾ ತವ್ರ ಮನೆ ಕಳ್ಸಿದ್ರೆ ಇದನ್ನೆಲ್ಲ ಇನ್ಯಾರು ಮಾಡ್ತಾರೆ? ನೀನೇ ತಾನೇ ಮಾಡಬೇಕು.
ಅಯ್ಯೋ ಹೌದಲ್ವೇನೆ? ಅಯ್ಯೋ, ನಂಗೆ ಗೊತ್ತೇ ಆಗ್ಲಿಲ್ಲ ಕಣೆ, ಏನೋ ಬಾಯಿನಲ್ಲಿ ಹೇಳ್ಬಿಟ್ಟೆ ಕಣೆ.
ಯೋಚನೆ ಮಾಡು.
ಸನಾ, ಏನ್ ಮಾಡ್ತಿದ್ಯಮ್ಮ ರೂಮಲ್ಲಿ?
ನೀವೇ ಹೇಳಿದ್ರಲ್ಲ ಅತ್ತೆ, ಅದಕ್ಕೆ ಬ್ಯಾಗ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ನಮ್ಮ ಅಮ್ಮ ಮನೆಗೆ ಹೋಗಕ್ಕೆ.
ಅಯ್ಯೋ, ನಾನು ನಿಜವಾಗ್ಲೂ ಹೇಳ್ದೆ ಅನ್ಕೊಂಡೆ ನಮ್ಮ. ಇಲ್ಲ ಕಣಮ್ಮ, ಸುಮ್ಮನೆ ಫ್ರ್ಯಾಂಕ್ ಮಾಡಿದೆ ನೀನು. ಇಲ್ಲ ಕಣಮ್ಮ, ಸುಮ್ಮನೆ ಫ್ರ್ಯಾಂಕ್ ಮಾಡಿದೆ ನೀನು. ಹೆಂಗ್ ನಿನ್ನ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ನೋಡೋಣ ಅಂತ ಮಾಡಿದೆ. ಅಷ್ಟೇ. ಹೋಗು ಹೋಗು ಹೋಗು, ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಆಮೇಲೆ ಕಾಫಿ ಮಾಡ್ಕೊ, ನನಗೇನು ತೊಂದರೆ ಇಲ್ಲ, ಆಯಿತಾ? ಹ್ಞೂ.
ಸರಿ ಅತ್ತೆ, ಆಯ್ತು.
ಇವಳಿಗೆ ಬೈಯೋದು ಬೈದು ಬಿಡ್ತೀನಿ. ಇವಳಿಗೆ ಐ ಸಿಕ್ಕೋವತ್ತಿಗೆ ನನಗೆ ಸಾಕು ಸಾಕಾಗೋಗುತ್ತೆ. ಇವಳಿಗೆ ಐ ಸಿಕ್ಕೋವತ್ತಿಗೆ ನನಗೆ ಸಾಕು ಸಾಕಾಗೋಗುತ್ತೆ. ಅಬ್ಬಬ್ಬಬ್ಬ, ಎಲ್ಲ ನನ್ನ ತಲೆ ಮೇಲೆ ಬಿದ್ದಿರೋದಪ್ಪ.
ವಾ.